ಕಾರ್ ಮತ್ತು ಬೈಕ್ ನಡುವೆ ಅಪಘಾತ ನಡೆದಿತ್ತು ಇದೇ ಮಾರ್ಗವಾಗಿ ತೆರಳುತ್ತಿದ್ದ ಸಚಿವ ಆರ್ ಬಿ ತಿಮ್ಮಾಪುರ್ ಅವರು ಗಮನಿಸಿದ್ದಾರೆ ತಕ್ಷಣ ತಮ್ಮ ವಾಹನ ನಿಲ್ಲಿಸಿ ಗಾಯಾಳುಗಳಿಗೆ ಸಹಾಯ ಮಾಡಿದ್ದಾರೆ ಮುಧೋಳ ತಾಲೂಕಿನ ಹೆಬ್ಬಾಳ ಬಳಿ ಘಟನೆ ನಡೆದಿತ್ತು ಇದೇ ಮಾರ್ಗದಲ್ಲೇ ಸಚಿವರು ಕೂಡ ಹೋಗ್ತಾ ಇದ್ರು ತಕ್ಷಣ ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸಲು ಸಚಿವರು ನೆರವಾದರು ಈ ಮೂಲಕ ಸಚಿವ ಆರ್ಬಿ ತಿಮ್ಮಾಪೂರ್ ಅವರು ಮಾನವೀಯತೆ ಮೆರೆದಿದ್ದಾರೆ ಜನರ ಕಷ್ಟಗಳಿಗೆ ಸ್ಪಂದಿಸುವ ಜನನಾಯಕನೆಂದು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನು ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ ಚಿಂತೆ ಬಿಡಿ ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆ್ಯಪ್ ಯಾರು ಬೇಕಾದರೂ ಆ್ಯಪ್ಗೆ ಸೇರ್ಪಡೆಯಾಗಬಹುದು ಅಂಗಡಿಗಳ ಮಾಲೀಕರು ಆ್ಯಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ ಮಹಾಲಿಂಗಪುರ್ ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ ಗಳು ಕೂಡ ಲಭ್ಯವಿದೆ ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ ಆಸ್ಕ್ ಲೋಕಲ್ ಡಿಲಿವರಿ ಫೇಸ್ಬುಕ್ ಪೇಜ್ ಮತ್ತು ಆಸ್ಕ್ ಲೋಕಲ್ ಡಿಲಿವರಿ ಇನ್ಸ್ಟಾಗ್ರಾಂ ಗಳನ್ನ ಫಾಲೋ ಮಾಡಿ ರನ್ ಟಿ ವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ